ಸ್ವಾಮಿಯೇ ಶರಣಯ್ಯಪ್ಪ. ಈ ದಿನ ನಾವು ಅಗಳಿ ಶ್ರೀ ಸದಾಶಿವದೇವರ ಸನ್ನಿಧಿಯಿಂದ ಕಟ್ಟುಕಟ್ಟಿ ಶ್ರೀ ಶಭರಿಮಲೆ ಅಯ್ಯಪ್ಪ ಸ್ವಾಮಿಯ ಪಾದಯಾತ್ರೆಗೆ ಪ್ರಾರಂಭ ಮಾಡಿದ್ದೇವೆ. ಈಗ ತುಪ್ಪಕಾಯಿ ತುಂಬಿಸಿ ಇರಿಮುಡಿ ಕಟ್ಟುವ ಕಾರ್ಯಕ್ರಮ ನಡೀತಾ ಇದೆ. ನಾವು ಈ ವರ್ಷ ನಾನು ಮತ್ತು ಶ್ರೀಧರ್ ಬಣ್ಣಾರಿ ಮತ್ತು ಪವನ್ ಮಾರ್ಕಡ ಇವರು ಮೂರು ಜನ ಪಾದಯಾತ್ರೆಗೆ ಶ್ರೀ ದೇವರ ಸನ್ನಿಧಿಗೆ ಹೋಗಲಿದ್ದೇವೆ. ಹಾಗೆ ಈ ಈ ದಿನದ ನಮ್ಮ ಪಾದಯಾತ್ರೆಯ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಅಯ್ಯಪ್ಪ ಸ್ವಾಮಿ ಶಬರಿಮಲೆಕ್ಕೆ ನಮ್ಮ ಯಾತ್ರೆ ಸ್ವಾಮಿಯ ಕಾಣ ಮೋಕ್ಷಂ ಬಿಟ್ಟು ಪಾಪಂ ತೀರು ಸ್ವಾಮಿಯ ಕಾಣ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವಿ ಶರಣಂ ದೇವಂ ಶರಣಂ ದೇವಿ ಶರಣಂ ಈಶ್ವರ ಶರಣಂ ಈಶ್ವರ ಶರಣಂ ಈಶ್ವರ ಶರಣಂ ಅಯ್ಯಪ್ಪೋ ಸ್ವಾಮಿ ಏಳುಮಲಯ್ಯ ಏಲೇಲಯ್ಯ ಬಿಡಯ್ಯ ಬಿಡಯ್ಯ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಭಗವತಿ ಪಾದ ಭಗವಾನ್ ಪಾದ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವಿ ಶರಣಂ ದೇವಂ ಶರಣಂ ಶಂಕರ ಶರಣಂ ಶಂಕರ ಶರಣಂ ಈಶ್ವರ ಶರಣಂ ಈಶ್ವರ ಶರಣಂ ಅಯ್ಯಪ್ಪೋ ಸ್ವಾಮಿ.
ಅಯ್ಯಪ್ಪೋ ನಮ್ಮ ಯಾತ್ರೆ ಶಬರಿಮಲೆಕ್ಕೆ ಆರಿಕಾನ ಕಂಡಲ್ ಮೋಕ್ಷಂ ಕಿಟ್ಟು ಪಾಪೋಯಲ್ ಸ್ವಾಮಿ ಅಯ್ಯಪ್ಪೋ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವಾನ್ ಶರಣಂ ದೇವಿ ಶರಣಂ ಶಂಕರ ಶರಣಂ ಶಂಕರಿ ಶರಣಂ ಈಶ್ವರ ಶರಣಂ ಈಶ್ವರಿ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಏಲೇಲಯ್ಯ ಏಳುಮಲಯ್ಯ ಬಿಡಯ್ಯ ಬಿಡಯ್ಯ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಭಗವಾನ್ ಪಾದ ಭಗವತಿ ಪಾದ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವಾನ್ ಶರಣಂ ದೇವಿ ಶರಣಂ ಶಂಕರ ಶರಣಂ ಶಂಕರಿ ಶರಣಂ ಈಶ್ವರ ಶರಣಂ ಈಶ್ವರಿ ಶರಣಂ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ.
ರಕ್ಷಿಸಪ್ಪ ಕಾಪಾಡಪ್ಪ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಭಗವತಿ ಪಾದ ದೇವ ಪಾದ ದೇವಿ ಪಾದ ದೇವ ಪಾದ ಶಂಕರಿ ಪಾದ
ರಕ್ಷಿಸಪ್ಪ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಭಗವಾನ್ ಪಾದ ಭಗವತಿ ಪಾದ ದೇವಾನ್ ಪಾದ ದೇವಿ ಪಾದ ಶಂಕರ ಪಾದ ಅಪ್ಪ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಶರಣಂ.
ಅಯ್ಯಪ್ಪೋ ಸ್ವಾಮಿ ಈಶ್ವರ ಶರಣಂ.
ಈಶ್ವರಿ ಶರಣಂ.
ಈಶ್ವರ ಶರಣಂ.
ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಏಲೇಲಯ್ಯ ಮಲಯ್ಯ ಎತ್ತಿ ಬಿಡಯ್ಯ ತಲ್ಲಿ ಬಿಡಯ್ಯ ನೀನೇ ಗತಿಯೇ ಬೇರಿಲ್ಲ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಶರಣಂ.
ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಏಳುಮಲಯ್ಯ ಏಲೇಲಯ್ಯ ತಲ್ಲಿ ಬಿಡಯ್ಯ ಎತ್ತಿ ಬಿಡಯ್ಯ ಗತಿಯೇ ಇಲ್ಲ ನೀನೇ ಗತಿಯೇ ರಕ್ಷಿಸಪ್ಪ ಕಾಪಾಡಪ್ಪ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ದೇವಾನ್ ಶರಣಂ.
ದೇವಿ ಶರಣಂ.
ದೇವಿ ಶರಣಂ.
ದೇವಂ ಶರಣಂ.
ಶಂಕರ ಶರಣಂ.
ಶಂಕರ ಶರಣಂ.
ಶಂಕರಿ ಶರಣಂ.
ಶಂಕರ ಶರಣಂ.
ಈಶ್ವರ ಶರಣಂ.
ಈಶ್ವರ ಶರಣಂ.
ಈಶ್ವರಿ ಶರಣಂ.
ಈಶ್ವರ ಶರಣಂ.
ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಭಗವಾನ್ ಪಾದ ಭಗವತಿ ಪಾದ ದೇವಾನ್ ಪಾದ ದೇವಿ ಪಾದ ಶಂಕರ ಪಾದ ಶಂಕರಿ ಪಾದ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಸ್ವಾಮಿ
ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಭಗವತಿ ಪಾದ ಭಗವಾನ್ ಪಾದ ದೇವಿ ಪಾದ ದೇವನ್ ಪಾದ ಶಂಕರಿ ಪಾದ ಶಂಕರ ಪಾದ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಓಂ ಸ್ವಾಮಿ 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 ಓಂ ಸ್ವಾಮಿ
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ದೇವಾನ್ ಶರಣಂ.
ದೇವಿ ಶರಣಂ.
ದೇವಿ ಶರಣಂ.
ದೇವಂ ಶರಣಂ.
ಶಂಕರ ಶರಣಂ.
ಶಂಕರಿ ಶರಣಂ.
ಶಂಕರಿ ಶರಣಂ.
ಶಂಕರ ಶರಣಂ.
ಈಶ್ವರ ಶರಣಂ.
ಈಶ್ವರ ಶರಣಂ.
ಈಶ್ವರಿ ಶರಣಂ.
ಈಶ್ವರ ಶರಣಂ.
ಸ್ವಾಮಿ ಅಯ್ಯಪ್ಪೋ ಯಾತ್ರೆ.
ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಶರಣಂ.
ಅಯ್ಯಪ್ಪೋ ಸ್ವಾಮಿ ಶರಣಂ. ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ದೇವಾನ್ ಶರಣಂ.
ದೇವಿ ಶರಣಂ.
ದೇವಿ ಶರಣಂ.
ದೇವಂ ಶರಣಂ.
ಸ್ವಾಮಿ ಅಯ್ಯಪ್ಪೋ நம்முடைய ಯಾತ್ರೆ ಶಬರಿಮಲೆக்கு ಹರಿಕರ್ಣ ಸ್ವಾಮಿಯ ಕಂದ ಸಂಕಿಟ್ಟು ಪಾಪೋಯ ಸ್ವಾಮಿ
ಅಯ್ಯಪ್ಪೋ ಸ್ವಾಮಿ ಶಬರಿಮಲೆக்கு நம்முடைய ಸ್ವಾಮಿಯ ಕಾರಣ ಮೋಕ್ಷಂ ಕಿಟ್ಟು ಪಾಪಂ ತೀರು ಸ್ವಾಮಿಯ ಕಾರಣ ಅಯ್ಯಪ್ಪ ಸ್ವಾಮಿ.
ಪಾದ ಶಂಕರ ಪಾದ ಶಂಕರ ಪಾದ ಸ್ವಾಮಿ
ಶಂಕರಿ ಪಾದ ಶಂಕರ ಪಾದ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣ ಸ್ವಾಮಿ ಶರಣ ಭಗವತಿ ಶರಣ ಭಗವಾನ್ ಶರಣ.
ಸ್ವಾಮಿ ಮಲಯ್ಯ ಬಿಡಯ್ಯ ಬಿಡಯ್ಯ ಪಾಡಪ್ಪ ಶ್ರೀಸಪ್ಪ ಸ್ವಾಮಿ ಅಯ್ಯಪ್ಪೋ ಅಲ್ಲುಮ್ಮುಲ್ಲೋ ಅಲಿಕಮೆಟ್ಟ ಕುನ್ನುಂಗೊಯ್ಯೋ ಪರಮಾನಂದ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಭಗವಾನ್ ಪಾದ ಭಗವತಿ ಪಾದ ದೇವಾನ್ ಪಾದ
ರಕ್ಷಿಸಪ್ಪ ಕಾಪಾಡಪ್ಪ ಅಯ್ಯಪ್ಪ ಸ್ವಾಮಿ. ಕಾಲಿಗೆ ಮೆಟ್ಟು ಕಲ್ಲು ಮುಳ್ಳು ಪರಮಾನಂದ ಗುಂಡು ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಭಗವತಿ ಪಾದ ಭಗವಾನ್ ಪಾದ ದೇವಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣ ಸ್ವಾಮಿ ಶರಣ ಭಗವತಿ ಶರಣ.
ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಸ್ವಾಮಿ ಅಯ್ಯಪ್ಪೋ
ಅಯ್ಯಪ್ಪ ಸ್ವಾಮಿ ಏಳುಮಲಯ್ಯ ಏಳೇಲಯ್ಯ ತಲ್ಲಿ ಬಿಡಯ್ಯ ಎತ್ತಿ ಬಿಡಯ್ಯ ಗತಿಯೇ ಇಲ್ಲ ನೀನೇ ಗತಿ.
ಏಲಯ್ಯ ಏಳುಮಲಯ್ಯ ಬಿಡಯ್ಯ ತಲ್ಲಿ ಬಿಡಯ್ಯ ನೀನೇ ಗತಿ ಶಂಕರ ಶರಣಂ ಶಂಕರಿ ಶರಣಂ ಅಯ್ಯಪ್ಪೋ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಭಗವಾನ್ ಪಾದ ಭಗವತಿ ಪಾದ ಸ್ವಾಮಿ ಅಯ್ಯಪ್ಪೋ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಅಯ್ಯಪ್ಪೋ
ಶಂಕರ ಶರಣ ಶಂಕರ ಶರಣ ಸ್ವಾಮಿಯೇ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಭಗವತಿ ಪಾದ ಭಗವಾನ್ ಪಾದ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಶರಣ ಸ್ವಾಮಿ ಶರಣ ಅಯ್ಯಪ್ಪ ಸ್ವಾಮಿ ಪಾದ ಭಗವತಿ ಪಾದ ಭಗವಾನ್ ಪಾದ ದೇವಿ ಪಾದ ದೇವನ್ ಪಾದ ಶಂಕರಿ ಪಾದ ಶಂಕರ ಪಾದ ಈಶ್ವರ ಪಾದ ಈಶ್ವರ ಪಾದ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವಿ ಶರಣಂ ದೇವಂ ಶರಣಂ ಶಂಕರಿ ಶರಣಂ ಶಂಕರ ಶರಣಂ.
ದೇವನ್ ಪಾದ ದೇವಿ ಪಾದ ಶಂಕರ ಪಾದ ಶಂಕರಿ ಪಾದ ಈಶ್ವರ ಪಾದ ಹರಿ ಪಾದ ಸ್ವಾಮಿ ಶರಣಂ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವಾನ್ ಶರಣಂ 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 ಶರಣಂ. ರತ್ನ
ನೀರು
ರತ್ನ ಚೀಲ ಹಾಕಿದ್ರಲ್ಲ ಫೋನ್ ಫೋನ್ ಮಾಡಿ.
ಅಯ್ಯಪ್ಪ ಅಲ್ಲಿ ನೀರು ಬಾಯ್ಪಾಟ್ ಮಾಡ್ತಾರೆ.
ಅಯ್ಯಪ್ಪ ಶರಣ.
ನೀರು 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 ಇನ್ನೊಂದ್ಸರಿ ಕಂಡು ಬರ್ತೇನೆ.
ಭಗವತಿ ಶರಣಂ.
ಹಂಗೆ ಲೈನು.
ಶರಣಂ ಶರಣಂ.
ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಏಳುಮಲಯ್ಯ, ಏಲೇಲಯ್ಯ, ತಳ್ಳಿಬಿಡಯ್ಯ, ಎತ್ತಿ ಬಿಡಯ್ಯ, ಗತಿಯೇ ಇಲ್ಲ, ನೀನೇ ಗತಿಯೇ, ರಕ್ಷಿಸಪ್ಪ, ಕಾಪಾಡಪ್ಪ, ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪೋ ಏಲೇಲಯ್ಯ ಏಲುಮಲಯ್ಯ ಎತ್ತಿ ಬಿಡಯ್ಯ ತಳ್ಳಿ ಬಿಡಯ್ಯ ನೀನೇ ಗತಿಯೇ ಗತಿ ಬೇರಿಲ್ಲ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪೋ.
ಇಂದು ಮಧ್ಯಾಹ್ನ ಕೊಯ್ಲ ಹತ್ರ ನಮ್ಮ ಸ್ನೇಹಿತರ ಅಂಗಡಿಯಲ್ಲಿ ಮಧ್ಯಾಹ್ನದ ವಿಶ್ರಾಂತಿ. ಮಧ್ಯಾಹ್ನ ಒಂದೂವರೆ ಗಂಟೆಗೆ ತಲುಪಿ ಈಗ ಮೂರುವರೆ ಆಯಿತು. ಇನ್ನು ಮಧ್ಯಾಹ್ನದ ಫಲಾಹಾರ ಇವತ್ತು. ಯಾಕೆಂತ ಹೇಳಿದರೆ ಈ ದಿನ ದೇವಸ್ಥಾನದಲ್ಲಿಂದ ಬರುವಾಗ ಸೇಮಿಗೆ ಇಟ್ಟು ತಂದಿದ್ದೇವೆ. ಈ ಫಲಾಹಾರ ಮಾಡಿ ಇನ್ನು ನಾಲ್ಕು ಗಂಟೆಗೆ ಹೊರಡ್ತೇವೆ. ಇಲ್ಲಿ ನಮಗೆ ನಮ್ಮ ಸ್ನೇಹಿತರು ಸಿಯಾಲದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಮಧ್ಯಾಹ್ನದ ವಿಶ್ರಾಂತಿ ತೆಗೆದುಕೊಂಡು ಕೊಯ್ಲಾ ಶಾಲೆ ಹತ್ರ ಹಾಲ್ಟಾದಿಂದ ಈಗ ಹೊರಟಿದ್ದೇವೆ. ನಾವೀಗ ಸುಳ್ಯಪದವು ಹತ್ತಿರ ಶಬರಿನಗರದಲ್ಲಿದ್ದೇವೆ. ಇನ್ನು ಅರ್ಧ ಕಿಲೋಮೀಟರ್ ಮುಂದೆ ಹೋಗಿ ಮಾರ್ಗದಲ್ಲಿ ಎಡಬದಿಗೆ ಐತನಡ್ಕ ಮಾರ್ಗಕ್ಕೆ ತಿರುಗುತ್ತೇವೆ. ಈ ಮಾರ್ಗದಲ್ಲಿ ನೇರ ಹೋದರೆ ಸುಳ್ಯಪದವು ಪೇಟೆಗೆ ಹೋಗ್ತದೆ. ಇಲ್ಲಿಗ ನಾವು ಎಡಕ್ಕೆ ತಿರುಗುತ್ತೇವೆ. ಇದು ಬದಿಯಡ್ಕ, ಮುಳ್ಳೇರಿಯ, ಕಾಸರಗೋಡಿಗೆ ಹೋಗ್ತದೆ. ನೋಡಿ, ಇದು ಸರ್ವೋದಯ ಹೈಸ್ಕೂಲು ಸುಳ್ಯಪದವು. ನೋಡಿ, ಈಗ ನೀವು ನೋಡುತ್ತಿರುವುದು ಕೇರಳ ಮತ್ತು ಕರ್ನಾಟಕ ರಾಜ್ಯದ ಗಡಿ ಪ್ರದೇಶ. ನೋಡಿ, ಈ ಸೇತುವೆಯಿಂದ ಆಚೆ ಕೇರಳ, ಈಚೆ ನಾವು ಬಂದ ಸ್ಥಳ ಕರ್ನಾಟಕ. ನೋಡಿ, ಇನ್ನು ಮುಂದೆ ಹೋಗೋದು ನಾವು ಕೇರಳ ರಾಜ್ಯಕ್ಕೆ ಪ್ರವೇಶ ಮಾಡಿದ್ದೇವೆ. ನೋಡಿ, ಇಲ್ಲಿ ಲಾಟ್ರಿ ಸೇಲ್ ಇದೆ, ಲಾಟ್ರಿ ಅಂಗಡಿ ನೋಡಿ ಇಲ್ಲಿ. ಇನ್ನು ಅಲ್ಲಲ್ಲಿ ಅಲ್ಲಲ್ಲಿ ಲಾಟ್ರಿ ಅಂಗಡಿಗಳಲ್ಲಿ, ನಮ್ಮ ಊರಲ್ಲಿ ಗೂಡಂಗಡಿ ಇದ್ದಾಗೆ ಇಲ್ಲಿ ಲಾಟ್ರಿ ಅಂಗಡಿಗಳು ಸಿಗ್ತದೆ. ಇಂದಿನ ರಾತ್ರಿಯ ವಿಶ್ರಾಂತಿ ಕಡಿಂಗ ನನ್ನ ಅಕ್ಕನ ಮನೆ. ಹಾಗೆ ಅಲ್ಲಿ ತಲುಪಿ ಶರಣು ಕರೆದು ಪೂಜೆ ಆರತಿ ಎಲ್ಲ ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ನಾಳಿನ ಪ್ರಯಾಣವನ್ನು ಮುಂದುವರಿಸ್ತೇವೆ.